ಮೇಡಮ್ ಒಂದ್ ಮಾತು ಅವ್ರಿಗೆ ಹೇಳ್ಬೇಕಾ?
Yes sir. ಇಲ್ಲ, ಅವರು ಅವ್ರು ಜೆ ಡಿ ಎಸ್ ಈಗ sir J madam J D S ಅವ್ರಿಗೆ ನಾನು ಅವಕಾಶ ಕೊಡಲೇಬೇಕು.
ಅಮೆರಿಕ ಅಂತ ಹೇಳಿದ್ರು, ಒಂದೇ ಮಾತಷ್ಟೇ.
ಹೇಳಿ ಸರ್.
ಮೇಡಮ್, ಏನಾಗಿದೆ ಅಂದರೆ ನಮ್ಮ ನಾಯಕರಾಗಲೇ ಕಳೆದ ಒಂದು ಹದಿನೈದು ದಿವಸದಿಂದ ಒಂದು ವಿಷಯ ಆಯಿತು, ಮತಗಳ್ಳತನ ಬಗ್ಗೆ.
ಹ್ಞೂ ಹ್ಞೂ
Rahul Gandhi ಅವರು ಬ್ಯಾಂಗ್ಳೂರಿಗೆ ಬಂದಂಥ ಸಂದರ್ಭದಲ್ಲಿ ಆರೋಪ ಮಾಡಿದರು, ಯಾವುದು ಮಹದೇವಪುರ ಮತ್ತು ಕೆಲವು ಕಡೆ ಈ ಥರ ಮತಗಳು ಆಗಿದೆ ಅಂತೇಳಿ.
ಹ್ಞೂ ಹ್ಞೂ ರಾಜರಾಜೇಶ್ವರಿ ನಗರ. ಹ್ಞೂ
ನಮ್ಮ ನಾಯಕರಾದಂಥ ಕುಮಾರಣ್ಣ ಅವರು ಹೇಳಿದ್ದಾರೆ ಏನಂತ, ಸಾಂವಿಧಾನಿಕ ಸಂಸ್ಥೆಗಳನ್ನು ಕತ್ತು ಇಸುವ ಕೆಲಸವನ್ನು ಮಾಡಬೇಡಿ, ಅವುಗಳ ಉಸಿರಾಡಕ್ಕೆ ಬಿಡಿ, ಅವುಗಳನ್ನು ದಾಳಿ ಮಾಡಬೇಡಿ.
ಹ್ಞೂ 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 ಅದನ್ನೇ ಅವ್ರು ಹೇಳಿರೋದು.
ಹೌದು, ಈಗ ಸಾಮಿ ಎಲೆಕ್ಷನ್ ಕಮಿಷನ್ನೇ ಸರಿ ಇಲ್ಲ ಅನ್ನೋ ಥರ ಆರೋಪ ಮಾಡೋವಂಥದ್ದು
ಈಗ ಈಗ ಎಲೆಕ್ಷನ್ ಕಮಿ ಎಲೆಕ್ಷನ್ ಕಮ್ ನೋಡಿ, ಭಾರತದ ಎಲೆಕ್ಷನ್ ಕಮಿಷನರ್ನ ನೇಮಕ ಮಾಡೋದಕ್ಕೆ ಬೇಕಾದಂತಹ ಏನು ಪಟ್ಟಿ ಇತ್ತು ಅದರಲ್ಲಿ ಒಬ್ಬರನ್ನ ತೆಗೆದು ಪಕ್ಕಕ್ಕಿಟ್ಟಿದ್ದಾರೆ. ಈ ರೀತಿ ಎಲೆಕ್ಷನ್ ಕಮಿಷನ್ ಅನ್ನು ಬುಡ ಅಳ್ಳಾಡಿಸ್ತಾ ಇದೆ ಈ ಸರ್ಕಾರ ಅಂತ, ಒಂದು ಸಾಂವಿಧಾನಿಕ ಸಂಸ್ಥೆ ಏನಿದೆ ಅದ್ರ ಬುಡಾನೇ ಅಳ್ಳಾಡಿಸ್ತಾ ಇದೆ ಅಂತ ಅವರು ಅದನ್ನೇ ಹೇಳ್ತಾ ಇರೋದು.
ಅಲ್ಲ, ಕಶ್ಯಪ್ ಅವ್ರು ಹೇಳಿದ್ದಾರೆ. ಇಲ್ಲ, ಅದ
ಹಾ, ಹೇಳಿಲ್ಲ, ಅದೇ ನಡೀತಾ ಇರೋದು.
ವಾಸ್ತವ ಕೂಡನೇ ಅದು, ವಾಸ್ತವನೇ ಕೂಡ ಹೌದು,
ಹೌದು, ಇರ್ಬೇಕಾಗಿತ್ತು, ಇರ್ಬೋದಿತ್ತು.
ಹಾ
ವಾಸ್ತವನೇ ಹೌದು ಸರ್ ಅದು.
ಆದ್ರೆ ಆದ್ರೆ ಎಲ್ಲ ಒಂದ್ ಕಡೆ ಅಲ್ಲ ಅಲ್ಲ ಒಂದು ಎಲ್ಲ ಒಂದ್ ಕಡೆ ಎರಡ್
ನಾನು ಸುಮ್ಮನೆ ಯಾರೋ
ಹಾ
ಸಾವಿರದ ಒಂಬತ್ತರಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಅವರು ಆರೋಪ ಮಾಡ್ತಾರೆ.
ಹ್ಮ್ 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 ಹ್ಮ್
ಅವಾಗ Congress Government ಇತ್ತು, ಇ ವಿ ಎಂ ಬ್ಯಾನ್ ಮಾಡಿ ಅಂತ ಕೇಳ್ತಾರೆ. Why Congress government was kept quiet ಎರಡ್ ಸಾವಿರದ ಒಂಬತ್ತರಲ್ಲಿ?
ಹ್ಮ್ ಅದೇ ಸರ್, ಆವಾಗ್ಲೇನೆ ಹ್ಯಾಕಥಾನ್ ಮಾಡಿದ್ದು.
ಅಲ್ಲ, ಕಾಂಗ್ರೆಸ್ನವರು ಸುಮ್ಮನಿದ್ರಲ್ಲ, ಅಂದ್ರೆ ಅವ್ರ ಅಧಿಕಾರದಲ್ಲಿದ್ರು ಸುಮ್ಮನಿದ್ರು.
ಹ್ಮ್ ಹೌದು.
ಈಗ ಯಾವುದೋ ಇದು ಬೆಂಗಳೂರು, ಗ್ರೇಟರ್ ಬೆಂಗಳೂರು ಚುನಾವಣೆಗೋಸ್ಕರವಾಗಿ ಈಗ ಇದು Siddaramaiah ಮಾಡಿರೋದು ಹೊರಟಿರೋದೇನು,
ಹ್ಮ್ ಈಗ ಸರ್
ನೋಡಿ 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 ಒಂದ್ ಎರಡು
ಗ್ರೇಟರ್ ಬ್ಯಾಂಗ್ಳೂರ್
ಉಮೇಶ್ ಸರ್, ಒಂದ್ ನಿಮಿಷ
ಮೂರು
ಬಗ್ಗೆ ಮಾಡ್ಬೇಡಿ.
ಒಂದ್ ನಿಮಿಷ, ಆರ್ಡಿನೆನ್ಸ್ ತರ ಕೊಟ್ಟಿದ್ದಾರೆ, ಸುಗ್ರೀವಾಜ್ಞೆ ತರ ಕೊಟ್ಟಿದ್ದಾರೆ ಮೇಡಮ್.
ನಿಮಿಷ ನಾನು ನಾವು ಮುಂದಕ್ಕೆ ಹೋಗೋಣ ಸರ್. ಈಗ ರಾಜ್ಯ ಚುನಾವಣಾ ಆಯುಕ್ತ ರಾಜ್ಯ ಚುನಾವಣಾ ಆಯುಕ್ತ ಜಿ ಎಸ್ ಸಂಗ್ರೇಶಿ ಅವರು ಹೇಳಿದ್ದಾರೆ, ಇ ವಿ ಎಂಗಳು ಮಷಿನ್ಗಳೇನಿದ್ದಾವೆ ಅವು ಹದಿನೈದು ವರ್ಷ ಮೇಲ್ಪಟ್ಟಾಗಿದ್ದಾವೆ, ಹಳೇದಾಗಿದ್ದಾವೆ, ಅವುಗಳನ್ನ ಬದಲಾಯಿಸಬೇಕು.
ಹೌದು
ಹೀಗಾಗಿ ಅವುಗಳನ್ನ ಡಿಸ್ಪೋಸ್ ಮಾಡುವಂತಹ ಕೆಲಸ ಮಾಡಬೇಕಾಗಿದೆ. ನಾವು ಅವುಗಳನ್ನ ಡಿಸ್ಪೋಸ್ ಮಾಡಿ ಬಿ ಎಲ್ ಕೊಟ್ಟು ಅದರಿಂದ ಬಂದಂತಹ ಹಣವನ್ನ ನಾವು ಚುನಾವಣಾ ಆಯೋಗಕ್ಕೆ ಕೊಟ್ಟು ಹೊಸ ಮಷಿನ್ಗಳನ್ನ ತರಬೇಕಾಗಿದೆ. ಯಾಕೆಂದ್ರೆ ತುಂಬಾ ಹಳೇದಾಗಿದ್ದಾವೆ ಮಷಿನ್ಗಳು ಅಂತ ಅವ್ರು ಒಪ್ಕೊಂಡಿದ್ದಾರೆ ಇವತ್ತು ನಮ್ಮ ಕ
ಹೌದೌದು,
ಆಯ್ತು, ಹೊಸ ತರ್ಲಿ, ಬ್ಯಾಲೆಟ್ ಏನಕ್ಕೆ?
ಹೊಸ ತರ್ಲಿ ಬಿಡಿ,
ಸೊ ಅಂದ್ರೆ ಅರ್ಥ
ನೋಡಿ
ಹೊಸ ತರ್ಲಿ ಮೇಡಮ್.
ಅಂದ
ಅಲ್ಲ, ಇದು ರೀಸನ್ ಅವ್ರದ್ದು.
ಅಲ್ಲ, ನಾನು ಹೇಳೋದು ಅಪ್ಗ್ರೇಡ್ ಆಗಲಿ, ಹೊಸದನ್ನ ಇಂಟ್ರೊಡ್ಯೂಸ್ ಮಾಡಲಿ,
ಹ್ಮ್
ನೋಡಿ
ಹೊಸ ಮೆಷಿನ್ ಪರ್ಚೇಸ್ ಮಾಡಲಿ.
ಅಪ್ಡೇಟ್ ಅಪ್ಗ್ರೇಡ್ ಆಗ್ಲಿ,
ಇಲ್ಲ ಇಲ್ಲ
ಹೌದು,
ನೋಡಿ
ಮತ್ತೆ ಹಿಂದಕ್ಕೆ ಹೋಗೋದ್ ಬೇಡ ಅಂತ.
ಬೇಡ ಅಂತ
ನೋಡಿ ನೋಡಿ
ಹಾ
ಅಷ್ಟೇ.
ಒಂದು ಒಂದು
ಬೇರೆ
ಸರ್, ಈಗ ಒಂದು ವ್ಯಾಲಿಡ್ ಒಂದು ವ್ಯಾಲಿಡ್ ಕ್ವಶನ್ ನಂದನ್ ಕಶ್ಯಪ್ ಅವರೇ, ನಿಮ್ಗೆ ಇ ವಿ ಎಂ ಮೇಲೆ ನಂಬಿಕೆ ಇಲ್ಲ ಅಂತ ಅನ್ನೋದಾದ್ರೆ ಹಿಮಾಚಲ ಪ್ರದೇಶ, ತೆಲಂಗಾಣ ಮತ್ತು
ಮೇಡಮ್, ಒಂದ್ ಸೆಕೆಂಡ್, ಅವ್ರು ಮಾತಾಡಿದ್ರು.
ಕರ್ನಾ ಕರ್ನಾಟಕದಲ್ಲಿ
ಕರ್ನಾಟಕದಲ್ಲಿ ಸೇರಿದಂತೆ ಲೋಕಸಭೆಗೆ ಆಯ್ಕೆಯಾದಂತಹ ಸಂಸದರುಗಳು, ಇವರ ವಿಚಾರದಲ್ಲಿ ನಿಮಗೆ ಇ ವಿ ಎಂ ಮೇಲೆ ನಂಬಿಕೆ ಇರುತ್ತೆ, ಯಾಕೆಂದ್ರೆ ನೀವು ಗೆದ್ದಿರ್ತೀರಾ. ಬೇರೆ ವಿಚಾರಗಳಲ್ಲಿ ನಿಮಗೆ ನಂಬಿಕೆ ಇರೋದಿಲ್ಲ. ಹಾಗಾದ್ರೆ ನಿಮಗೆ ನಂಬಿಕೆ ಇಲ್ಲದಂತಹ ಪ್ರಕ್ರಿಯೆಯ ಭಾಗವಾಗಿ ನೀವು ಯಾಕೆ ಉಳ್ಕೊಳ್ತೀರಾ? ರಾಜೀನಾಮೆ ಕೊಡಿ.
ನೋಡಿ ಎರಡು ಸಾವಿರ ನೋಡಿ ಅವ್ರು ಜನರಿಂದ ಆಯ್ಕೆ ನೋಡಿ.
ಕರೆಕ್ಟ್ ಇದೆ ಅಲ್ವಾ ಸರ್?
ಒಂದ್ ನಿಮಿಷ, ಎಲ್ಲಾರು ಕೊಟ್ಬಿಡ್ಲಿ, ಎಲ್ಲಾರು ರಾಜೀನಾಮೆ
ಎಲ್ಲರೂ
ಮೂವತ್ತಿಂದ
ಕೊಡ್ಲಿ.
ಕೊಟ್ಕೊಳ್ಳಿ.
ಆಗಿರ್ತಾರೆ.
ಐನೂರ ಮೂವತ್ತಾರು ಜನ ಕೊಡ್ಲಿ, ಸ್ಟಾರ್ಟ್ ಮಾಡಿ ಅವರು.
ಹೌದು, ನಿಮಗಲ್ವಾ ನಂಬಿಕೆ ಇಲ್ಲ?
ಐನೂರ ಮೂವತ್ತಾರು ಜನ ಕೊಡ್ಲಿ, ನಡೀಲಿ Ballot Paper ಅಲ್ಲಿ ಎಲೆಕ್ಷನ್
ನಿಮ್ಗಲ್ವಾ ನಂಬಿಕೆ ಇಲ್ಲದೆ
ನಾ ಬಿಜೆಪಿ ಅಥವಾ
ಅಲ್ಲ
ಇರೋದು
ನಾವು ಜೆ ಡಿ ಎಸ್
ರೀ,
ಸರ್?
ನೋಡಿ.
ಅಲ್ಲ ರೀ,
ನೀವ್ ನೀವ್
ಐನೂರು
ನಂದನ್ ಕಶ್ಯಪ್ ಅವರೇ,
ಹೇಳಿದ್ದಲ್ಲ, you
ನಿಮಿಷ ನೋಡಿ ನೋಡಿ I will
ಅವ್ರಿಗೆ ನಂಬಿಕೆ ಇದೆ,
should answer it.
answer, I will answer, I will answer to
ನಿಮಗೆ ನಂಬಿಕೆ ಇಲ್ಲ. ನೀವು ಕೊಡಿ,
ಅಲ್ಲಲ್ಲ,
your question.
ನೀವು ಮೊದಲ
ನೋಡಿ ನೋಡಿ
ಕುಣಿಯಕ್ ಬರಲ್ಲ ಅಂದ್ರೆ ನಡ್ಕೊಂಡು
ಪಕ್ಷದಲ್ಲಿ ನೀವು ನಿಂತ್ಕೊಳ್ಳಿ.
ರೇ, ಸರಿಯಾಗಿ ಮಾತಾಡ್ರಿ ನಿಮ್ಮ ಯೋಗ್ಯತೆಗೆ.
ಬಂದಿರುತ್ತೆ. ಏ ಇನ್ನೇನು ಎಲ್ಲ ಕೊಡಿ
ನೋ ನೋ
ನೋಡಿ ನೋಡಿ ನೋಡಿ,
ನಿಮ್ಮ ಯೋಗ್ಯತೆ ಅಲ್ಲ, ಯೋಗ್ಯತೆ
ನೋ ನೋ ಹಂಗೆಲ್ಲ ಮಾತಾಡಂಗಿಲ್ಲ.
ಪಾರ್ಲಿಮೆಂಟ್ರಿ ಬಲ ಉಪಯೋಗಿಸ್ತಿದ್ದಾರೆ.
ನಿಮ್ಮ ಯೋಗ್ಯತೆ ಬಗ್ಗೆ. ಕರ್ನಾಟಕದ ನೂರ ಮೂವತ್ತೆರಡು ಜನ ರಾಜೀನಾಮೆ ಕೊಡಿ.
ಸಂವಿಧಾನವನ್ನೇ ಬುಡಮೇಲು ಮಾಡಿರುವುದು ಬಿಜೆಪಿ ಪಕ್ಷ.
ನಿಜವಾಗ್ಲೂ ದಮ್ಮು ತಾಕತ್ತಂತ ಕರ್ನಾಟಕದ ಎಲ್ಲರೂ ರಾಜೀನಾಮೆ ಕೊಡಿ ಅಲ್ವಾ?
ನರೇಂದ್ರ ಮೋದಿ, ಅಮಿತ್ ಶಾ ಮೂರು ಜನ ಸೇರ್ಕೊಂಡು
ಕೊಡಿ ಇಲ್ಲಿ.
ಇಲ್ಲ ಇಲ್ಲ
ಸಂವಿಧಾನವನ್ನು ಬುಡಮೇಲು ಮಾಡಿದ್ದಾರೆ.
ಕಿರಿಚ್ಬೇಡ್ರಿ, ಕಿರಿಚ್ಬೇಡ್ರಿ.
ಇವತ್ತು
ಕಶ್ಯಪ್
ಕಿರಿಚಿದ್ರೆ
ಸಂವಿಧಾನವನ್ನು ಬುಡಮೇಲು ಮಾಡಿದ್ದಾರೆ
ಅರ್ಥ ಮಾಡ್ಕೊಳ್ಳಿ.
ಸುಳ್ಳು ಸತ್ಯ ಆಗಲ್ಲ,
ಇದೇ ನರೇಂದ್ರ ಮೋದಿ,
ಇಲ್ಲ ಇಲ್ಲ
ಮಾತಾಡ್ತಿದ್ರೆ ಸುಳ್ಳು.
ಬಿಜೆಪಿ ಅವರು. ಏನಕ್ಕೆ ಅಂದ್ರೆ ಅವರ ತಾಳಕ್ಕೆ ತಕ್ಕಂತೆ ಕುಣಿಯೋ ಎಲೆಕ್ಷನ್ ಕಮಿಷನ್
ಬರೀ ಭ್ರಷ್ಟಾಚಾರದಲ್ಲಿ ಸುತ್ತಾಡ್ತಾ ಇದ್ದೀರಾ,
ನಂದನ್ ಕಶ್ಯಪ್ ಅವರೇ,
ಬೇಕು.
ಏನ್ ಮಾತಾಡ್ತಿದ್ದೀರಾ?
ನನಗೆ ನನಗೊಂದು ಕ್ಲಾರಿಟಿ ಕೊಡಿ. ನಿಮ್ಮ ವಿರೋಧ ಇರುವುದು ಈಗ ಏನು ಮತಾಧಿಕಾರ ಆಂದೋಲನ ಅಂತ Rahul Gandhi ಅವರು ಮತಚೋರಿ ಬಗ್ಗೆ ಮಾತಾಡ್ತಾ ಇದ್ದಾರಲ್ಲ, ಅಂದ್ರೆ ಮತದಾರರ ಪಟ್ಟಿಯಲ್ಲಿ ಮತದಾರರನ್ನ ಸೇರಿಸುವುದು, ಕೈ ಬಿಡುವುದು ಸೇರಿದಂತೆ ಮತದಾನದ ಸಂದರ್ಭದಲ್ಲಿ ಕೆಲ ಮತದಾರರು ಮತಗಟ್ಟೆಗೆ ಬಂದಂತ ಸಂದರ್ಭದಲ್ಲಿ ಅವರ ಮತದಾನದ ಅಧಿಕಾರವನ್ನ ಹತ್ತಿಕ್ಕುವುದು ಬಲವಂತದಿಂದ, ಇಂತಹ ವಿಚಾರಗಳನ್ನ ಮುಂದಿಟ್ಟುಕೊಂಡು ತಮ್ಮ ವಿರೋಧವನ್ನು ವ್ಯಕ್ತಪಡಿಸುವುದರ ಸಲುವಾಗಿ ಬ್ಯಾಲೆಟ್ ಪೇಪರ್ಗೆ ಹೋಗೋಣ ಅಂತ ಹೇಳ್ತಾ ಇದ್ದೀರಾ. ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ.
ಒಂದ್ ನಿಮಿಷ, ಒಂದ್ ಸಂಬಂಧ ಸಂಬಂಧ ಹೇಳ್ತೀನಿ, ಸಂಬಂಧ ಹೇಳ್ತೀನಿ,
ಈಗ ನಿಮ್ಗೆ E V M E V M ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಮಾತ್ರ ಬ್ಯಾಲೆಟ್ ಪೇಪರ್ದು
ಸಂಬಂಧ
ಮೇಡಮ್ ಮೇಡಮ್ ಮೇಡಮ್
ಪ್ರಶ್ನೆ ಬರುತ್ತೆ.
ಹೇಳ್ತೀನಿ, ಸಂಬಂಧ ಸಂಬಂಧ ಹೇಳ್ಬಿಡ್ತೀನಿ,
ಒಂದೇ
ಹಾ,
ಸಂಬಂಧ
ಒಂದೇ ಒಂದೇ ನಿಮಿಷ ಒಂದೇ
ತಡಿ
ಹೇಳ್ತೀನಿ ನೋಡಿ
ನಿಮಿಷ.
ನೋಡೋಣ
ನೋಡಿ ಒಂದ್ ನಿಮಿಷ ಒಂದ್ ನಿಮಿಷ.
Ballot paper
ಒಂದ್ ನಿಮಿಷ. ಹ್ಮ್
ಇವತ್ತು Rahul Gandhi ಅವರು C C T V footage ಕೇಳ್ತಿದ್ದಾರೆ.
ಹ್ಮ್
C C T V footage ಕೊಡಿ
ಹ್ಮ್
ತಗೊಳ್ರಿ ಎಲ್ಲ ಫುಟೇಜ್, ಯಾಕೆ ಬೇಡ ಅಂತ.
ರೇ. ಸುಮ್ನೆ ರೇ, ಸುಮ್ನೆ ಕೂತ್ಕೊಳ್ಳಿ ರೇ,
ಫಸ್ಟ್ ಸಾಕ್ಷಿ ಸುಮ್ಮನೆ ಬರೀತಾನೆ ಹೇಳೋದಲ್ಲ.
ಒಂದ್ ನಿಮಿಷ ತಡ್ರಿ,
ಸುಮ್ನೆ ಕೂತ್ಕೊಳ್ಳಿ. ಮಾತಾಡ್ತಾ ಸುಮ್ನೆ ಕೂತ್ಕೋಬೇಕು ನೀವು.
ಯಾಕೆ
ಒಂದ್ ನಿಮಿಷ ಇರಿ
ಯಾಕೆ
ಅದೇ ಯಾಕೆ
ಮೇಡಮ್, ಒಂದ್ ನಿಮಿಷ.
ನಿಮ್ಮ ಹಸಿ ಸುಳ್ಳು ಕೇಳಕ್ಕೆ ಬಂದಿಲ್ಲ ನಾನು, ನಿಮ್ಮ ಹಸಿ ಸುಳ್ಳು ಕೇಳಕ್ಕೆ ಇಲ್ಲಿ ಬಂದಿಲ್ಲ,
ಹೇಳಕ್ ರೆಡಿ ಇಲ್ಲ.
ಒಂದ್ ನಿಮಿಷ ಇರಿ ಮೇಡಮ್, ಮೇಡಮ್ ಪ್ಲೀಸ್.
ನಿಮ್ಮ ಹಸಿ ಸುಳ್ಳು ಕೇಳಕ್ಕೆ ಇಲ್ಲಿ ಬಂದಿಲ್ಲ ನಾನು.
ಅವ್ರ ಆಯ್ತು, ಅವ್ರ
ಸುಳ್ಳು
I
ಮುಗಿದ ಮೇಲೆ
ಮಾತಾಡ್ತಿರೋದು ನೀವು,
not here to listen the lies.
Kanti Madam, Kanti madam ಅವ್ರದ್ದು ಮುಗಿದ ಮೇಲೆ ನೋ ಪ್ಲೀಸ್,
ಸುಳ್ಳು ಮಾತಾಡ್ತಿರೋದು ನೀವು.
ರೇ, ನೀವು ಕೂತ್ಕೋಬೇಕು,
ಒಂದ್ ನಿಮಿಷ ಇರಿ sir.
ಯಾಕ್ರಿ ಕೂತ್ಕೋಬೇಕು?
ಕೂತ್ಕೋಬೇಕು.
ನಾವೇನ್ ನಿಂತ್ಕೊಂಡಿಲ್ಲ, ಕೂತ್ಕೊಂಡೇ
Nandan sir, no don't.
No ಮೇಡಮ್, ಅವರು
ಮಾತಾಡ್ತಿದೀವಿ.
ನೀವು ನೀವು ಜೋರ್ ಜೋರಾಗಿ
ನೋ
ಏ
ಚೀರೋದ್ರಿಂದ ಇಲ್ಲಿ ಏನು ನಡೆಯಲ್ಲ.
ನೋಡಿ, ಅವಾಗಿಂದ ಅವರು ಡಿಸ್ಟರ್ಬ್ ಮಾಡ್ತಾರೆ, ಡಿಸ್ಟರ್ಬ್ ಮಾಡ್ತಾರೆ ಮೇಡಮ್,
ಹೌದು, ನಾನು ಅದನ್ನ ಸರಿಪಡಿಸ್ತೀನಿ, ನೀವು ಸ್ವಲ್ಪ ಸುಮ್ಮನೆ ಇರಿ
ಹಾ,
ನಾವು ಡಿಸ್ಟರ್ಬ್ ಮಾಡ್ತಾರೆ ಅವರು.
ಮೇಡಮ್. ಮೇಡಮ್ ಒಂದ್ ನಿಮಿಷ, ಅವರ್
ನಾವು ಉತ್ತರ ಕೊಡಕ್ ಬಂದೀವಿ, ಉತ್ತರ ಕೊಡ್ತೀವಿ ನಾವು.
ಮತ್ತೆ ಇಡೀ ದೇಶದಲ್ಲಿ ಅಂದ್ರೆ ಕರ್ನಾಟಕದ ಬಗ್ಗೆ ಮಾತಾಡಿ ಅಂದ್ರೆ ಪ್ರಸ್ತುತ ಬಗ್ಗೆ ಮಾತಾಡಿ,
ಮೇಡಮ್ ಪ್ಲೀಸ್, ಸುಮ್ ಸುಮ್ಮನೆ ಮಧ್ಯೆ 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 ಬಾಯಿ ಹಾಕೋದ್ರಿಂದ ಪ್ರಯೋಜನ ಇಲ್ಲ.
ಪ್ರಸ್ತುತ ಬಗ್ಗೆ ಮಾತಾಡಿ.
ಅವ್ರ ಪಾಯಿಂಟ್
ಅವ್ರಿಗೆ ನಾನು ಮಾತಾಡ್ತಾ ಇರ್ಬೇಕಾದ್ರೆ ಸುಮ್ಮನೆ ಕೇಳಿ, ಇಲ್ಲ ನಾನು ಮಾತಾಡೋದಿಲ್ಲ, ನೀವೇ ನಡ್ಸ್ಕೊಂಡು ಹೋಗಿ ಡಿಬೇಟು.
ಆವಾಗ್ಲೇ ಒಂದೇ ಹೇಳಿದ್ರು ಮೇಡಮ್ ನಂಗೆ, ಅವ್ರು ಮಾತಾಡಿದ್ರು, ಇವ್ರು ಮಾತಾಡಿದ್ರು, ಮತ್ತೆ ಅವರಿಗೆ ಹೋದ್ರಿ ಮೇಡಮ್.
ಮೇಡಮ್ ಮೇಡಮ್ ಒಂದ್ ನಿಮಿಷ, ಅವ್ರ ಪಾ ಮೇಡಮ್ ಇನ್ನು ಪ್ರತಿಯೊಂದು ಪಾಯಿಂಟ್ಗೂ ನೀವು ಮಧ್ಯ ಬಾಯಿ ಹಾಕಿದ್ರೆ ಅವ್ರ ಪಾಯಿಂಟ್ ರೇಸ್ ಮಾಡಲಿ, ಆಮೇಲೆ ನೀವು ಅದಕ್ಕೆ ಕೌಂಟರ್ ಕೊಡಿ.
ಬ್ರೇಕ್ ಮೊದ್ಲು ಅವ್ರು ಮಾತಾಡಿದ್ರು, ಅದಾದ್ಮೇಲೆ ಇವ್ರು ಬಂದ್ರು, ಮತ್ತೆ ಅಗೇನ್ is going there.
Let him raise his point.
ನಾವು ಹೇಳಿದಕ್ಕೆ ಒಂದು ಉತ್ತರ ಇಲ್ಲ, ಸಾಕ್ಷಿ ಕೊಡಿ ಅಂತ ಅದಕ್ಕೆ ಉತ್ತರ ಕೊಡಕ್ಕೆ ಹೇಳಿ ಮೇಡಮ್.
ಒಂದ್ ನಿಮಿಷ madam, please don't do this, don't do this.
ಆಯ್ತು, ಅದಕ್ಕೆ ಉತ್ತರ ಕೊಡಿ, ಸಾಕ್ಷಿ ಕೊಡಕ್ಕೆ ಹೇಳಿ.
Yes yes,
ನೋಡಿ, ಇವತ್ತು Rahul Gandhi ಅವರು C C T V footage ಕೊಡಿ ಅಂತಿದ್ದಾರೆ, C C T V footage ಕೊಡಿ ಅಂತಿದ್ದಾರೆ. ಯಾಕೆ ಎಲೆಕ್ಷನ್ ಕಮಿಷನ್ ಅವರು ಹಿಂಜರಿತಾ ಇದ್ದಾರೆ? ಯಾವ್ದೋ ಒಂದು ರೀಸನ್ ಕೊಡ್ತಿದ್ದಾರೆ, ಪ್ರೈವಸಿ ಅಂತ. ಈ ಒಂದ್ ನಿಮಿಷ ಒಂದ್ ನಿಮಿಷ ಮೇಡಮ್, ಕೋರ್ಟ್ಗೂ ಹೋಗ್ತೀವಿ, ಎಲ್ಲಾ ಕಡೆಗೂ ಹೋಗ್ತೀವಿ, ಕೋರ್ಟ್ಗೂ ಹೋಗ್ತೀವಿ.
ಕೋರ್ಟ್ಗೆ ಹೋಗಿ, ಕೋರ್ಟ್ಗೆ ಹೋಗಿ, ಕೋರ್ಟ್ಗೆ ಹೋಗಿ ಹೋಗಿ ಸರ್,
ಸರ್
ಹೋಗ್ ಒಂದ್ ಒಂದ್ C C T V C C T V footage
ಮಧ್ಯ ಬಾಯಿ ಹಾಕ್ಬೇಡ್ರಿ. ಕೋರ್ಟ್ಗೆ ಹೋಗಿ sir. Nandan sir ಕೊಡ್ತಿಲ್ವಾ ಚುನಾವಣಾ ಆಯೋಗ?
ನೋಡಿ ನೋಡಿ ಆರ್ ಟಿ I ಮೂಲಕ
ಕೋರ್ಟ್ಗೆ ಹೋಗಿ ನಿಮ್ಮ ವ್ಯಾಲಿಡ್ ಪಾಯಿಂಟ್ ಅನ್ನ ನೀವು ರೇಸ್ ಮಾಡಿ, ಆಯ್ತಾ? ಸೊ ಅವ್ರು C C T V footage ಕೊಡ್ತಾ ಇಲ್ಲ ಅನ್ನೋದಕ್ಕೆ ನೀವು ಬ್ಯಾಲೆಟ್ ಪೇಪರ್ಗೆ ಹೋಗ್ತೀರಾ?
ಒಂದ್ ನಿಮಿಷ, second second ನೋಡಿ ನೋಡಿ ಒಂದ್ ನಿಮಿಷ ಇಂಟರ್ ಕನೆಕ್ಟ್ ಮಾಡ್ತೀನಿ ನೋಡಿ.
ಹಾ,
C C T V footage ಕೊಡ್ತಾ ಇಲ್ಲ, ರೀಡಬಲ್ ಫಾರ್ಮ್ಯಾಟ್ ಅಲ್ಲಿ ಡೇಟಾ ಕೊಡ್ತಾ ಇಲ್ಲ.
ಹ್ಮ್ ಅಂದ್ರೆ ಅಂದ್ರೆ ಏನ್ ಹೇಳಿ ಸರಳೀಕರಣಗೊಳಿಸಿ ಜನರಿಗೆ.
ಒಂದ್ ನಿಮಿಷ
ನೀವು ರೀಡೇಬಲ್ ಫಾರ್ಮ್ಯಾಟ್ ಅಲ್ಲಿ ಡಾಟಾ ಅಂದ್ರೆ ಏನ್ ಏನು?
ನೋಡಿ, ಒಂದ್ ನಿಮಿಷ ನೋಡಿ, ಎಲೆಕ್ಟ್ರಲ್ ರೀಡಬಲ್ ಫಾರ್ಮ್ಯಾಟ್ ಅಲ್ಲಿ ಎಲೆಕ್ಟ್ರಲ್ ಡೇಟಾ ಕೊಡ್ತಾ ಇಲ್ಲ.
ಹ್ಮ್
ಎಲೆಕ್ಟ್ರಲ್ ಡೇಟಾ ಏನು ಕೊಡ್ತಾ ಇಲ್ಲ, ಅದು ಇದು ಎಲ್ಲಪ್ಪ ಓಪನ್ ಮಾರ್ಕೆಟ್ ಅಲ್ಲಿ ಇದೆ, ಓಪನ್ ಸೋರ್ಸ್ ಅಲ್ಲಿ ಇದೆ, ಅದು ಡೇಟಾ ಓಪನ್ ಸೋರ್ಸ್ ಅಲ್ಲಿ ಇದೆ.
ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಎಲೆಕ್ಟ್ರಾ ಒಂದ್ ನಿಮಿಷ, ಎಲೆಕ್ಟ್ರಲ್ ಡಾಟಾ ಅಂತಂದ್ರೆ ಮತದಾರರ ಪಟ್ಟಿ. ಹ್ಮ್ ಹಾ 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 ಹ್ಮ್
ಹೌದು ಹೌದು, ಆ ಡೇಟಾ ಕೊಡಬೇಕು, C C T V footage ಕೊಡಬೇಕು. ನಾವು ಕೇಳ್ತಾ ಇರೋದು ಇರೋ ವಸ್ತುನ ಕೇಳ್ತಾ.
ಸರಿ, ಒಂದ್ ನಿಮಿಷ. ಮತದಾರರ ಒಂದ್ ನಿಮಿಷ, ಮತದಾರರ ಪಟ್ಟಿ ಬೇರೆ, C C T V footage ಬೇರೆ. ಒಂದ್ ನಿಮಿಷ, ನನಗೆ ನೀವು ಕ್ಲಾರಿಟಿ ಕೊಡಬೇಕಾಗಿರೋದು ನಂದನ್ ಕಶ್ಯಪ್ ಅವರೇ, Ballot Paper ಮಾತು ಯಾವಾಗ ಬರುತ್ತೆ ಅಂದ್ರೆ ಈಗ ನಡೀತಾ ಇರುವಂತಹ ಏನು ಇ ವಿ ಎಂ ಮಷಿನ್ಗಳ ಮೂಲಕ ನಡೀತಿರುವಂತಹ ಮತದಾನ ಪ್ರಕ್ರಿಯೆ ಮೇಲೆ ನಿಮಗೆ ನಂಬಿಕೆ ಇಲ್ಲ ಅಂದಾಗ ಮಾತ್ರ, ಹೌದಾ?
ಹ್ಮ್ ಹೌದು, ಒಂದ್ ನಿಮಿಷ ಕನೆಕ್ಟ್ ಮಾಡ್ಬಿಡ್ತೀನಿ, ಒಂದ್ ನಿಮಿಷ ಒಂದ್ ನಿಮಿಷ
ಇದು ಇದು ಮತದಾರರ ಪಟ್ಟಿದು ನೀವು ಎರಡು ಮಿಕ್ಸ್ ಮಾಡಬೇಡಿ, ಎರಡು ಮಿಕ್ಸ್ ಅದನ್ನ ಸಪರೇಟ್ ಆಗಿ ನಾವು ಚರ್ಚೆ ಮಾಡೋಣ.
ಕನೆಕ್ಟ್ ಮಾಡ್ಬಿಡ್ತೀನಿ ಕನೆಕ್ಟ್ ಮಾಡ್ಬಿಡ್ತೀನಿ ನೋಡಿ
ಮತದಾರರ ಪಟ್ಟಿದು ನಾವು ಮತ್ತೆ ಚರ್ಚೆ ಮಾಡೋಣ.
ನೋಡಿ ನೋಡಿ
ನಾವೀಗ ಇ ವಿ ಎಂ ಯಾಕೆ ಅಂದ್ರೆ ಇ ವಿ ಎಂಗೆ ಪರ್ಯಾಯ ballot, E V M versus ballot, E V ಎಂಗೆ ಪರ್ಯಾಯ ಬ್ಯಾಲೆಟ್ ಅನ್ನೋದಾದ್ರೆ ಇ ವಿ ಎಂ ಅಲ್ಲಿ ನಿಮಗೆ ನಂಬಿಕೆ ಇಲ್ಲ ಅನ್ನೋದಾದ್ರೆ ಇ ವಿ ಎಂ ಅಲ್ಲಿ ನಿಜಕ್ಕೂ ಕೂಡ ಹ್ಯಾಕ್ ಆಗ್ತಾ ಇದೆ, ಟ್ಯಾಂಪರ್ ಆಗ್ತಾ ಇದೆ, ಅವ್ರಿಗೆ ಹೆಂಗ್ ಬೇಕೋ ಹಂಗ ಆಗ್ತಾ ಇದೆ ಅನ್ನೋದಾದರೆ ಕರ್ನಾಟಕದಲ್ಲಿ ಯಾಕಾಗಿಲ್ಲ?
ಹೌದು, ಆಗ್ತಾ ಇದೆ ಆಗ್ತಾ ಆಗತ್ತೆ ಹೌದು. ನೋಡಿ, ಎರಡ್ ಸಾವಿರದ ಒಂದ್ ನಿಮಿಷ ನೋಡಿ, ಎರಡ್ ಸ ಹೌದು, ನೂರ ಐವತ್ತು ಸೀಟ್ ಬರ್ಬೇಕಾಗಿತ್ತು, ನೂರ ಮೂವತ್ತಾರು ಬಂದಿದೆ.
ಕರ್ನಾಟಕದಲ್ಲಿ ಯಾಕಾಗಿ? ನೀವು ಎರಡ್ ಸಾವಿರ ಬೇಡ ನನಗೆ, ಕರ್ನಾಟಕದ ವಿಧಾನಸಭಾ ಚುನಾವಣೆ ಹೇಳಿ ಯಾಕಾಗಿಲ್ಲ ಇಲ್ಲಿ?
ಕೇಳಿ ಇಲ್ಲಿ ಒಂದ್ ನಿಮಿಷ, coming back to coming back to subject.
Joke of the day.
ಇದೇ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ Rahul Gandhi ಮತ್ತೆ ಪ್ರಿಯಾಂಕ್ ಖರ್ಗೆ ಅವರು ಲೆಟರ್ ಬರ್ದಿದ್ದಾರೆ, ಕೋರ್ಟ್ ಮಾನಿಟರ್ಡ್ ಹ್ಯಾಕಥಾನ್ ಆಗ್ಲಿ ಅಂತ. ಇಲ್ಲಿವರೆಗೂ ಕೋರ್ಟ್ ಉತ್ತರ ಕೊಟ್ಟಿಲ್ಲ, ಈ ಇ ಸಿ ಅವರು ಉತ್ತರ ಕೊಟ್ಟಿಲ್ಲ.
No I will not entertain court ವಿಚಾರಗಳನ್ನ.
ಇವ್ರಿಗೆ ನ್ಯಾಯಾಂಗದ ಬಗ್ಗೆ ನಂಬಿಕೆ ಇಲ್ಲ,
ನಾನು ನಾನು
ಒಂದ್ ಒಂದ್
ಪ್ರಜಾಪ್ರಭುತ್ವದ ನಂಬಿಕೆ
ನಾನು ಅದನ್ನ ಎಂಟರ್ಟೈನ್
ಒಂದ್ ನಿಮಿಷ
ಇಲ್ಲ, ಸಂವಿಧಾನದ ಬಗ್ಗೆ ನಂಬಿಕೆ
ಮಾಡೋದಿಲ್ಲ. ಯಾಕೆ ಅಂತಂದ್ರೆ
ಇಲ್ಲ ಇಲ್ಲ ಸರ್, ಮೇಡಮ್ ಒಂದ್ ನಿಮಿಷ
ಇಲ್ಲ.
ನೋಡಿ, ಒಂದ್ ನಿಮಿಷ, ನೀವು ನೀವು ಸಾಂವಿಧಾನಿಕ ಸಂಸ್ಥೆಗಳ ಮೇಲೆ ನೀವು ಅಪನಂಬಿಕೆ ವ್ಯಕ್ತಪಡಿಸ್ತಾ ಇದ್ದೀರಾ ಮತ್ತು ಇತ್ತೀಚೆಗೆ ನಡೆದಿರುವಂತಹ ಬೆಳವಣಿಗೆಗಳು ಆ ರೀತಿಯಾದಂತಹ ಒಂದು ಪುಷ್ಟೀಕರಣ ಕೊಡುವಂತ ಘಟನೆಗಳು ನಡೆದಿವೆ. ಆದ್ದರಿಂದ ನಿಮ್ಗೆ ಮಾತನಾಡುವಂತಹ ಒಂದು ಒಂದು ಹಕ್ಕಿದೆ. ಬಟ್ ಬಟ್ ಕೋರ್ಟ್ಗಳ ವಿಚಾರದಲ್ಲಿ ಈ ವೇದಿಕೆಯಲ್ಲಿ ನೀವು ಹಗುರವಾಗಿ ಮಾತಾಡೋದನ್ನ ನಾನು ಎನ್ಕರೇಜ್ ಮಾಡಲ್ಲ, ಎಂಟರ್ಟೈನ್ ಮಾಡಲ್ಲ. Because court ತನ್ನದೇ ಆದಂತಹ ಸಮಯಾವಧಿಯಲ್ಲಿ ಪ್ರಾಸೆಸ್ ಮಾಡುತ್ತೆ, ಆಯ್ತಾ?
ಆಯ್ತು ಆಯ್ತು coming back to subject, election commission ಅವರು ಇಲ್ಲಿವರೆಗೂ Rahul Gandhi ಪ್ರಿಯಾಂಕ್ ಖರ್ಗೆ ಅವರ ಬರ್ದಿರೋ ಲೆಟರ್ಗೆ ಒಂದ್ ನಿಮಿಷ
so ನಿಮ್ಗೆ Rahul Gandhi, ಒಂದ್ ನಿಮಿಷ,
ಏನ್
ಸರ್,
Rahul Gandhi ಪ್ರಿಯಾಂಕಾ
ಮಾತಾಡ್ತಾರೆ
Rahul Gandhi ಯಾಕೆ ಬರೀಬಾರ್ದು madam?
ಅವ್ರನ್ನ ಮೆಚ್ಚಿಸೋಕೆ ಮಾಡಿ.
Is the opposition leader of the
ಹೌದು ಹೌದೌದು,
ಏ
India.
ಅವ್ರನ್ನ
ಇರ್ಲಿ ರೀ.
ಅವ್ರಿಗೂ ಕೂಡ
ಮೆಚ್ಚಿಸೋದಕ್ಕೆ ಏನೇ ಇಲ್ಲ.
ಏ
ಅವ್ರಿಗೂ ಕೂಡ ಮೂವತ್ತು ಕೋಟಿ ಜನ ಇದ್ದಾರೆ.
Because of Rahul Gandhi ನೀವು Ballot Paper ಹೋಗ್ಬೇಕು.
ಮೇಡಮ್.
Because of Priyanka Gandhi letter, because of Rahul Gandhi, Rahul Gandhi ಅವರಿಗೆ ನಿಮ್ಮ ಬದ್ಧತೆಯನ್ನ ಪ್ರದರ್ಶನ ಮಾಡಕ್ಕೆ Rahul Gandhi ಅವ್ರಿಗಿಂತ ಒಂದ್ ಹೆಜ್ಜೆ ಮುಂದೆ ಹೋಗ್ಬಿಟ್ರಿ ನೀವು.
ಕೇಳಿ ಮೇಡಮ್, ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ ಒಂದ್ ನಿಮಿಷ. No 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 no, Rahul Gandhi ಅಲ್ಲ, ಇಲ್ಲಿ ದೇಶದ ಬುಡದ ಸಂವಿಧಾನನ
Rahul Gandhi ಅವ್ರಿಗಿಂತ ಒಂದ್ ಹೆಜ್ಜೆ ಮುಂದೆ ಹೋಗ್ಬಿಟ್ರು.
ಏನ್ ಅಲ್ಲಾಡ್ಸತ್ತೆ ರೀ?
ಅಲ್ಲಾಡಿಸ್ತಾರೆ, ದೇಶದ ಬುಡದ ಸಂವಿಧಾನನ ಅಲ್ಲಾಡಿಸ್ತಾರೆ.
ಏನ್ ಮಾತಾಡ್ತಿದ್ದೀರಿ?
ಆಯ್ತು, ಒಂದ್ ನಿಮಿಷ,
ತಿರುಗಿಸ್ಬೇಡ್ರಿ, ಅಳಿಸ್ಬೇಡ್ರಿ.
ಅದ್ರ ಬಗ್ಗೆ ಮಾತಾಡ್ಬೇಕು ನೀವು.
ಸುಭಾಷ್ ಉಪ್ಪಾರ್ ಅವರ.